ರಾಷ್ಟ್ರೀಯ ಹೆದ್ದಾರಿಯ ಟೋಲ್ಗಳಲ್ಲಿ ಫಾಸ್ಟ್ಯಾಗ್ ಇಲ್ದಿದ್ದಲ್ಲಿ ಡಬಲ್ ಅಮೌಂಟ್ ಅನ್ನ ತೆಗೆದುಕೊಳ್ಳುವಂಥದ್ದು ನಮಗೆ ಗೊತ್ತೇ ಇದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಅದರ ಬಗ್ಗೆ ಒಂದಷ್ಟು ಗೊಂದಲವಿದ್ದಂತಹ ವ್ಯಕ್ತಿಯೋರ್ವ ಟೋಲ್ ನಲ್ಲಿ ಬಂದಾಗ ಫಾಸ್ಟ್ಯಾಗ್ ಇರ್ಲಿಲ್ಲ, ಡಬಲ್ ಕೇಳಿದ್ದಾರೆ. ಇದರಿಂದ ಮಾತಿನ ಚಕಮಕಿ ನಡೆದಿದೆ. ಆಟೋ ಚಾಲಕ ಮತ್ತು ಟೋಲ್ ಸಿಬ್ಬಂದಿಯ ನಡುವೆ ಮಾತಿಗೆ ಮಾತು ಬೆಳೆದು ಟೋಲ್ನಲ್ಲೇ ಬಡದಾಡ್ಕೊಂಡಿದ್ದಾರೆ. ಕಲ್ಲಿನಿಂದ ಮತ್ತು ರಾಡ್ನಿಂದ ಬಡದಾಡ್ಕೊಂಡಿದ್ದಾರೆ. ನೋಡು ನೋಡುತ್ತಿದ್ದಂತೆ ಈ ಒಂದು ಗಲಾಟೆ ಹೆಚ್ಚಾದಾಗ ನೋಡುಗರೆಲ್ಲರೂ ಕೂಡ ಒಂದು ಕ್ಷಣ ಅವಕ್ಕಾಗಿದ್ದಾರೆ. ಯಾಕಾಗಿ ಗಲಾಟೆ ನಡೀತಿದೆ ಅನ್ನುವಂಥದ್ದೇ ಅವರ ಗಮನಕ್ಕೆ ಬಂದಿರ್ಲಿಲ್ಲ. ಆದ್ರೆ ಈಗ ಈ ಒಂದು ಟೋಲ್ ನಲ್ಲಿ ನಡೆದಂತ ಈ ಒಂದು ಗಲಾಟೆ ಅದು ಕ್ಷುಲ್ಲಕ ಎನ್ನಿಸಿದ್ರು ಕೂಡ ಈ ಆಟೋದಲ್ಲಿ ಬಂದಂತಹ ವ್ಯಕ್ತಿಗೆ ಫಾಸ್ಟ್ ಆಗಿ ಇಲ್ದಿದ್ದಲ್ಲಿ ಡಬಲ್ ಪೇಮೆಂಟ್ ಕೊಡಬೇಕು ಎನ್ನುವಂತ ಅರಿವು ಇಲ್ಲದೆ ಇರೋದ್ರಿಂದ ಈ ಒಂದು ಘಟನೆ ನಡೆದಿದೆ. ಟೋಲ್ಗಳಲ್ಲೂ ಕೂಡ ಆ ಸಿಬ್ಬಂದಿ ಸಂಯಮದಿಂದ ವರ್ತಿಸೋದಿಲ್ಲ, ರೌಡಿಗಳ ರೀತಿ ವರ್ತಿಸೋದ್ರಿಂದಲೇ ಈ ರೀತಿಯಾದಂತಹ ಘಟನೆಗಳು ನಡೆಯುತ್ತವೆ. ಟೋಲ್ ನಲ್ಲಿ ಇರ್ತಕ್ಕಂಥವರು ಕೂಡ ಒಂದಷ್ಟು ಸಂಯಮದಿಂದ ವರ್ತಿಸ್ಬೇಕಾಗತ್ತೆ. ಹಾಗೆಯೇ ಫಾಸ್ಟ್ ಆಗಿ ಇಲ್ದಿದ್ದಲ್ಲಿ ಡಬಲ್ ಆಗತ್ತೆ ಅನ್ನುವಂತ ಅರಿವು ಕೂಡ ಗ್ರಾಹಕರಲ್ಲಿ ಇರ್ಬೇಕಾಗತ್ತೆ. ಈ ಒಂದು ಗೊಂದಲದಿಂದ ಇವತ್ತು ಈ ಒಂದು ದುರ್ಘಟನೆ ನಡೆದಿದೆ. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಮಾತಿನ ಚಕಮಕಿ ಕೂಡ ನೋಡೋಣ ಬನ್ನಿ. Bengaluru ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ನೆಲಮಂಗಲದ ಹೆದ್ದಾರಿ ಪ್ರಾಧಿಕಾರದ ಟೋಲ್ ನಲ್ಲಿ ಈ ಒಂದು ಗಲಾಟೆ ನಡೆದಿದೆ. ಆಟೋದಲ್ಲಿ ಬಂದಂತಹ ಗ್ರಾಹಕ ಮತ್ತು ಆತನ ಕುಟುಂಬವು ಇತ್ತು. ಈ ಒಂದು ಸಂದರ್ಭದಲ್ಲಿ ಆ ಮಹಿಳೆಯು ಕೂಡ ಗಾಬರಿಗೊಂಡಿದ್ದಳು ಮತ್ತು ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚದೆ ಆಕೆಯು ಕೂಡ ಕಿರ್ಚಾಡ್ತಾ ಇದ್ದಿದ್ದು ಒಂದಷ್ಟು ಗೊಂದಲಕ್ಕೆ ಕಾರಣವಾಗಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.